ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೀತಾ ದೊಡ್ಡ ಸ್ಕ್ಯಾಮ್, ಬಡ ಜನರಿಗೆ ಸೇರ್ಬೇಕಾದಂತಹ ಸೈಟ್ಗಳೇ ಗುಳುಂ ಸ್ವಾಹ. Guarantee News ನಲ್ಲಿ ಬಾಗಲಕೋಟೆಯ ನುಂಗಣ್ಣರ ಸುದ್ದಿ. ಮುಳುಗಡೆ ಸಂತ್ರಸ್ತರ ಪುನರ್ವಸತಿ ಕೇಂದ್ರದಲ್ಲಿ ಬಹಳ ದೊಡ್ಡ ಗೋಲ್ಮಾಲ್ ನಡೆದಿರೋದು ಗೊತ್ತಾಗ್ತಾ ಇದೆ. ಪುನರ್ವಸತಿ ಕೇಂದ್ರವನ್ನ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಕೃಷ್ಣ ಮೇಲ್ದಂಡೆ ಯೋಜನೆಯ ಸಂತ್ರಸ್ತರಿಗೆ ಸೇರ್ಬೇಕಾಗಿದ್ದಂತಹ ಈ ನಿವೇಶನ ಪುನರ್ವಸತಿ ಕೇಂದ್ರದಲ್ಲಿ ನುಂಗಣ್ಣರಿಂದ ಅಕ್ರಮ ದಾಟ ನಡೀತಾ ಇದೆ. ಕಲಾದಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮ ನಿವೇಶನವನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ನೋಡಿ, ಮುನ್ನೂರು ಎಕರೆ ಜಾಗದಲ್ಲಿ ಐವತ್ತೈದು ಸಾವಿರದ ಎಂಬತ್ತೈದರಷ್ಟು ನಿವೇಶನಗಳನ್ನ ನಿಗದಿ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧಿಕಾರಿ ಸದಸ್ಯರಿಂದ ರೂಲ್ಸ್ ಬ್ರೇಕ್ ಆಗಿದೆ. ಸುಮಾರು ಆರ್ನೂರು ನಿವೇಶಗಳನ್ನ ನೀಡಲಾಗಿದೆ ಅಂತ ಹೇಳಿ ಪಿಡಿಒ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಕೇವಲ ಹದಿನೈದು ಎಕರೆ ಜಾಗದಲ್ಲಿ ಒಂದು ಗುಂಟೆ ಅಳತೆಯ ಆರ್ನೂರು ಸೈಟ್ ಅನ್ನ ಹಂಚಿಕೆ ಮಾಡಲಾಗಿದೆ. ಹಣವನ್ನ ಪಡೆದುಕೊಂಡು ತಮಗೆ ಬೇಕಾದವರಿಗೆ ನಿವೇಶನವನ್ನ ಮಂಜೂರು ಮಾಡ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇದೆ. ನಿವೇಶನ ಹಂಚಿಕೆ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿ ಸಾಮಾಜಿಕ ಹೋರಾಟಗಾರರು ಕೂಡ ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಮುನ್ನೂರು ಎಕರೆ ಜಾಗದಲ್ಲಿ ಐದ್ ಸಾವಿರದ ಐನೂರ ಎಂಬತ್ತೈದರಷ್ಟು ನಿವೇಶಗಳನ್ನು ನಿಗದಿ ಮಾಡಲಾಗಿತ್ತು. ಇಲ್ಲಿ ಬಹುದೊಡ್ಡ ಗೋಲ್ಮಾಲ್ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮುಳುಗಡೆ ಸಂತ್ರಸ್ತರ ಪುನರ್ವಸತಿ ಕೇಂದ್ರದಲ್ಲಿ ಆಗಿರುವಂತಹ ಗೋಲ್ಮಾಲ್ ಹೇಳೋರಿಲ್ಲ ಕೇಳೋರಿಲ್ಲ, ಹೇಗೆ ಬೇಕಾದ್ರೂ ಹಾಗೆ ನಾವು ನಡ್ಕೊಂಡ್ರು ಯಾರು ಕೇಳ್ತಾರೆ ನಮ್ಮನ್ನ ಅನ್ನುವಂತಹ ಬೇಜವಾಬ್ದಾರಿ. ಪುನರ್ವಸತಿ ಕೇಂದ್ರವನ್ನ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ.
ಮೂರ್ನೂರು ಎಕರೆ ಕೂಡಿಸಿ ಆರ್ ಸಿ ಅರಣ್ಯದವರು ಮೂ ಪುನರ್ವಸತಿ ಅಧಿಕಾರಿಗಳು ನಮ್ಗೆ ಪೂರ ಮೂರ್ನೂರು ಎಕರೆಗೆ ಹದಿನೆಂಟು ಗುಂಟೆ ಅಷ್ಟೇ ಮಾತ್ರ ಇಟ್ಟಾರ. ನಮ್ಮ ಹದಿನೆಂಟು ಅಂಗನವಾಡಿ ಆಟದ ಮೈದಾನಕ್ಕೆ ಮೂರ್ನೂರು ಎಕರೆ ಒಳಗೆ ಹದಿನೆಂಟು ಗುಂಟೆ ಮಾತ್ರ ಐತಿ.
ಅಂಗನವಾಡಿ ಆಟದ ಮೈದಾನ ಅಂತ. ಹಾಂ
ಆ ಹದಿನೆಂಟು ಗುಂಟೆ ನಾವು ಅದನ್ನು ಇದು ಮಾಡಿಲ್ಲ.
ಯಾವುದೇ
ನಮ್ಮ ಹದಿನೈದು ಎಕರೆ ಏನು ಕೊಟ್ಟಾರಲ್ಲ ಅದ್ರೊಳಗೆ ಮಾಡಿವಿ.
ಹ್ಞೂ
ಹದಿನೈದು ಎಕರೆ ಹಸ್ತಾಂತರ ಏನಾಗೈತಲ್ಲ ಅದ್ರೊಳಗೆ ಮಾಡ್ಕೊಂಡು ಖಾಲಿ ಸೈಟ್ ಕೊಟ್ಟಾರ.
ಈಗ ನಿಮಗೆ
ನಮ್ಗೆ ಹದಿನೈದು ಎಕರೆ ತೋರಿಸಿ ನಮ್ಗೆ ಗುರ್ತ ಮಾಡಿ ಕೊಟ್ಟಾರ ಹದಿನೈದು ಎಕರೆ.
ಹ್ಞೂ ಅದರಲ್ಲೇ ಹಂಚಿಕೆ.
ನಾವು ಮುಟ್ಟಿಲ್ಲ, ಅವು ಮುಟ್ಟಾಕೂ ಅಧಿಕಾರ ಇಲ್ಲ ರೀ ನಮ್ಗೆ.
ಹ್ಞೂ ಹಾಂ.
ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಮುಳುಗಡೆ ಐತಲ್ಲ.
bagalkote ತಾಲೂಕಿನ ಬ- ಕಲಾದಗಿ ಗ್ರಾಮ ಪಂಚಾಯತಿಯಲ್ಲಿ ಆ, ಗ- ಕಲಾದಗಿ ಮ- ಮುಳುಗಡೆ ಸಂತ್ರಸ್ತರಿಗೆ ನಿವೇಶಗಳನ್ನು ಇದು ಪುನರ್ವಸತಿ ಕೇಂದ್ರವನ್ನು ನಿರ್ಮಾಣ ಮಾಡಿದ್ರು. ಮುನ್ನೂ ಮುನ್ನೂರು ಎಕರೆ ಆಸ್ತಿನ ಮೀಸಲಿಟ್ಟಿದ್ರು. ಆ ಮೀ ಮೀಸಲಿಟ್ಟಂತ ಸ್ಥಳದಲ್ಲಿ ಗ್ರಾಮ ಪಂಚಾಯತಿ ಅವರಿಗೆ ಹದಿನೈದು ಎಕರೆ ಅದು ಆ, ಪೂರಕವಾಗಿ ಒಂದು ಅವ್ರಿಗೆ ಅಲಾಟ್ಮೆಂಟ್ ಮಾಡಕ್ ಒಂದು ಸ ಆದೇಶ ಮಾ- ಆದೇಶ ಇಲ್ಲ. ಆದ್ರೂ ಅವ್ರಿಗೆ ಮುಂದೆ ಮುಂಚಿತವಾಗಿ ಆದೇಶ ಕೊಟ್ಟ ಮೇಲೆ ಆರ್ ಅಂಡ್ ಆರ್ ಡಿಪಾರ್ಟ್ಮೆಂಟ್ಗೆ ಇನ್ನೂ ಆದ್ರೂ ಅವ್- ಅವ್ರದೇ ಇದೆ. ಆದ್ರೆ ಆರ್ ಅಂಡ್.